ಕರಾವಳಿಯ ಬಹುಮುಖ್ಯ ಸೌಹಾರ್ದದ ತಾಣಗಳಲ್ಲೊಂದು ಕಾರ್ಕಳದ ಅತ್ತೂರು ಸೈಂಟ್ ಲಾರೆನ್ಸ್ ಚರ್ಚ್. ಜಾತಿ ಧರ್ಮ ಮೀರಿದ ಅತ್ತೂರು ಚರ್ಚ್ ಈ ಭಾಗದ ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಮರನ್ನು ಸಾಮರಸ್ಯದ ಬದುಕಿಗೆ ಪ್ರೇರೇಪಿಸುತ್ತಿದೆ. ಕಾರ್ಕಳದ ಸಾಂತ್ಮಾರಿ ಎಂದೇ ಪ್ರಸಿದ್ಧಿ ಹೊಂದಿರುವ ಅತ್ತೂರು ಜಾತ್ರೆ ಜನವರಿ 26ರ ಭಾನುವಾರದಿಂದ ವಿಜೃಂಭಣೆಯಿಂದ ಪ್ರಾರಂಭಗೊಂಡಿದೆ. ದಕ್ಷಿಣ ಭಾರತದಲ್ಲೇ ಭಾವೈಕ್ಯದ ಅಗ್ರ ಧಾರ್ಮಿಕ ಕ್ಷೇತ್ರವಾದ ಸಂತ ಲಾರೆನ್ಸ್ ಚರ್ಚ್ ಏಗಮಗಿಸುವ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದ್ದು, ರಾಜ್ಯ ಹೊರರಾಜ್ಯಗಳ ಭಕ್ತರ ದಂಡೇ ಹರಿದು ಬರುತ್ತಿದೆ. ಭರವಸೆ ನಮ್ಮನ್ನು ನಿರಾಶೆಗೊಳಿಸುವುದಿಲ್ಲ ಎಂಬ ಸಂದೇಶದೊಂದಿಗೆ ನಡೆಯುತ್ತಿರುವ 5 ದಿನಗಳ ಉತ್ಸವದಲ್ಲಿ ಸಾವಿರಾರು ಭಕ್ತರು ಸಂತ ಲಾರೆನ್ಸ್ ಸನ್ನಿಧಿಯಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸುತ್ತಿದ್ದಾರೆ. ವಾರ್ಷಿಕ ಮಹೋತ್ಸವದ 5 ದಿನಗಳಲ್ಲಿ ಕೊಂಕಣಿ ಭಾಷೆಯಲ್ಲಿ 31 ಹಾಗೂ ಕನ್ನಡ ಭಾಷೆಯಲ್ಲಿ 7 ಹೀಗೆ ಒಟ್ಟು 38 ದಿವ್ಯ ಪೂಜೆಗಳನ್ನು ಅರ್ಪಿಸಲಾಗುತ್ತದೆ. ವಾರ್ಷಿಕ ಮಹೋತ್ಸವದ ದಿನಗಳಲ್ಲಿ ಬೆಳ್ತಂಗಡಿ, ಬಾರೈಪುರ್, ಮಂಗಳೂರು ಮತ್ತು ಉಡುಪಿ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರು ಹಾಗೂ ಶ್ರೇಷ್ಠ ಗುರುಗಳು ಇಲ್ಲಿಗೆ ಆಗಮಿಸಿ ದಿವ್ಯ ಪೂಜೆಯನ್ನು ಅರ್ಪಿಸಿರುತ್ತಾರೆ. ಏಕಶಿಲಾ ಕಲ್ಲಿನಿಂದ ಕೆತ್ತಿದ ಸಂತ ಲೋರೆನ್ಸರ ಅತಿ ದೊಡ್ಡ ಮೂರ್ತಿಯನ್ನು ಬಸಿಲಿಕದ ಬಲಬದಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಶಿಲಾಕಲ್ಲಿನಿಂದ ಕೆತ್ತಿದ ಸಂತ ಲೋರೆನ್ಸರ ಪ್ರತಿಮೆ ಇಟಲಿ ದೇಶದ ರೋಮ್ ಪ್ರಾಂತ್ಯದಲ್ಲಿ ಹಾಗೂ ಅತ್ತೂರು ಸಂತ ಲೋರೆನ್ಸ್ ಬಾಸಿಲಿಕಾದಲ್ಲಿ ಬಿಟ್ಟರೆ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಏಕಶಿಲಾ ಕಲ್ಲಿನಿಂದ ಕೆತ್ತಿದ ಸಂತ ಲೋರೆನ್ಸರ ಹೊಸ ಮೂರ್ತಿಯನ್ನು ನಮ್ಮಿ ಸಂತ ಲೋರೆನ್ಸರ ಪುಷ್ಕರಣಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಬಸಿಲಿಕದಲ್ಲಿ ಪುಷ್ಕರಣೆ ಹಾಗೂ ಪುಷ್ಕರಣಿಯಲ್ಲಿ ಸಂತ ಲೋರೆನ್ನರ ಏಕಶಿಲಾ ಪ್ರತಿಮೆ ಅತ್ತೂರು ಸಂತ ಲಾರೆನ್ಸ್ ಬಸಿಲಿಕದಲ್ಲಿ ಬಿಟ್ಟರೆ ಪ್ರಪಂಚದಲ್ಲಿ ಬೇರೆಲ್ಲೂ ಕಾಣಸಿಗುವುದಿಲ್ಲ.
ಸಂತ ಲಾರೆನ್ಸ್ ಪುಣ್ಯಕ್ಷೇತ್ರ ಬಸಿಲಿಕಾ ಅತ್ತೂರು ಕಾರ್ಕಳ ಇದರ ವಾರ್ಷಿಕ ಮಹೋತ್ಸವ 2025ರಂದು ಇಲ್ಲಿ ನಡೀತಾ ಇದೆ. ತಾರೀಖು ಜನವರಿ 26ರಂದು ಆರಂಭವಾದದ್ದು ನಾಳೆವರೆಗೆ, ಅಂದರೆ 30ನೇ ತಾರೀಕಿನವರೆಗೆ ಈ ವಾರ್ಷಿಕ ಮಹೋತ್ಸವವು ತುಂಬ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಮಹೋತ್ಸವದ ವಿಷಯ ಭರವಸೆ ನಮ್ಮನ್ನು ನಿರಾಶೆ ಮಾಡುವುದಿಲ್ಲ. ಇಂದಿನ ಜಗತ್ತಿನಲ್ಲಿ ಕಷ್ಟ ಕಾರ್ಪಣ್ಯಗಳು, ತೊಂದರೆಗಳು, ರೋಗ ರುಜಿನಗಳು ಬಂದಾಗ ಜನರು ನೊಂದ್ಕೊಳ್ತಾರೆ ಮತ್ತು ಭರವಸೆ ಇಲ್ಲದೆ ನಿರಾಶೆ ಆಗ್ತಾರೆ. ಹೀಗಿರುವಾಗ ನಮ್ಮ ಜಗದ್ಗುರು ಪೋಪರು ಹೇಳಿದ ಪ್ರಕಾರ ನಾವೆಲ್ಲರೂ ಭರವಸೆ ನಮ್ಮನ್ನು ನಿರಾಶೆ ಮಾಡುವುದಿಲ್ಲ, ಅದರಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಭರವಸೆ ಅತಿ ಅಗತ್ಯ. ಭರವಸೆ ನಮ್ಮ ದೇವರಲ್ಲಿ, ಭರವಸೆ ನಮ್ಮ ಭಗವಂತನಲ್ಲಿ, ವಿಶೇಷವಾಗಿ ನಮ್ಮನ್ನು ಪ್ರಾರ್ಥಿಸುವ ಸಂತ ಲಾರೆನ್ಸರವರಲ್ಲಿ. ಈ ಸಂತ ಲಾರೆನ್ಸರ ವಿಶೇಷ ಪ್ರೀತಿಯಿಂದಾಗಿ 5 ದಿನಗಳಿಂದ ಭಕ್ತಿ ಪ್ರಾರ್ಥನೆಗಳು ಎಲ್ಲ ನಡೀತಾ ಇವೆ. ಮತ್ತು ವಿಶೇಷವಾಗಿ ಎಲ್ಲ ಧರ್ಮೀಯರು ಇಲ್ಲಿ ನಮ್ಮ ಈ ಸಂತ ಲಾರೆನ್ಸ್ ಪುಣ್ಯಕ್ಷೇತ್ರದಲ್ಲಿ ಒಂದು ಭಾಗ ಕ್ರೈಸ್ತರು ಬಂದರೆ ಒಂದು 3 ಭಾಗ ಅನ್ಯ ಧರ್ಮೀಯರು ಬಂದು ಹೋಗ್ತಾ ಇದ್ದಾರೆ, ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ವಿಶೇಷವಾಗಿ ಅವರು ಕೇಳಿದ ಪ್ರಾರ್ಥನೆಯನ್ನು ದೇವರು ಆಲಿಸಿದರೆ ಅಂತ ಅವರಲ್ಲಿ ನಂಬಿಕೆ ಹುಟ್ಟಿದೆ. ವಿಶೇಷವಾಗಿ ನಮ್ಮ ಈ ಸಂತ ಲಾರೆನ್ಸ್ ಪುಣ್ಯಕ್ಷೇತ್ರ ಬಸಿಲಿಕ ಈ ವರ್ಷವನ್ನು ಜುಬಿಲಿ ವರ್ಷ ಅಂತ ಹೇಳ್ತೇವೆ. ಈ ಜುಬಿಲಿ ವರ್ಷದಲ್ಲಿ ವಿಶೇಷವಾದ ಪ್ರಾರ್ಥನೆ ಅಂದರೆ ಇಂದುಲ್ಜೆನ್ಸ್ ಅವರಿಗೆ ಸಿಗುವುದಾಗಿದೆ. ಇಂದುಲ್ಜೆನ್ಸ್ ಅಂದರೆ ಒಂದು ವರದಾನ. ಈ ವರದಾನ ಸಿಗುವುದು ಹೇಗೆಂದರೆ ಪಾಪ ನಿವೇದನೆ ಮಾಡುವುದು, ವಿಶ್ವಾಸದ ಪ್ರಾರ್ಥನೆ ಮಾಡುವುದು ಮತ್ತು 20-25 ವರ್ಷ ಬಂದಂತೆ ವಿಶೇಷ ವರದಾನ ಸಿಗುತ್ತದೆ ಅಂತ ನಮ್ಮ ನಂಬಿಕೆ. ಈ ವರದಾನಕ್ಕೋಸ್ಕರ ಹಲವಾರು ಭಕ್ತರು ಈ ಪುಣ್ಯಕ್ಷೇತ್ರ ಬಂದು ಹೋಗ್ತಾ ಇದ್ದಾರೆ. ಪ್ರಿಯರೇ, ನಮ್ಮ ಜೀವನದಲ್ಲಿ ಭರವಸೆ ಇದ್ದರೂ ಎಲ್ಲವೂ ಸಾಧ್ಯ. ಅದು ಕೂಡ ಭಗವಂತನಲ್ಲಿ ನಾವು ಪ್ರೀತಿಯಿಂದ ಬೇಡಿದು ಸಿಗುವುದು. ಜೊತೆಗೆ ನಮ್ಮ ಎಲ್ಲರ ಪ್ರೀತಿಯ ವಿಶ್ವಾಸದ ನಮ್ಮ ಸಂತರಂದರೆ ಸಂತ ಲಾರೆನ್ಸ್ರವರು ಸುಮಾರು 300 ವರ್ಷಗಳಿಂದ ಈ ಜಾಗದಲ್ಲಿ, ಈ ಪುಣ್ಯಕ್ಷೇತ್ರದಲ್ಲಿ ಜನರು ಬಂದು ಒಳ್ಳೆಯದಾಗಿದ್ದಾರೆ. ಎಲ್ಲ ಧರ್ಮೀಯರನ್ನು ಆಶೀರ್ವದಿಸಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ಜನರು ನೊಂದವರು ಸಂತೋಷದಿಂದ ಮತ್ತು ಶಾಂತಿಯಿಂದ ತಮ್ಮ ಜೀವನ ಮುಂದುವರಿಸ್ತಾ ಇದ್ದಾರೆ. ಹೀಗಿರುವಾಗ ಸಂತ ಲಾರೆನ್ಸರ ಪುಣ್ಯಕ್ಷೇತ್ರದ ವಾರ್ಷಿಕ ಮಹೋತ್ಸವವನ್ನು ಸವಿಯಲು ಬಂದ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸುತ್ತಿರುವಾಗ, ನಮ್ಮ ಊರಿನ ಸಮಸ್ತರಿಗೂ ನಾವು ಶಾಂತಿಯನ್ನು ಬೇಡುತ್ತಿರುವಾಗ, ಅವರ ಕುಟುಂಬದವರೆಲ್ಲರಿಗೂ ದೇವರು ಸಮಾಧಾನ ನೀಡಲಿ ಅಂತ ಹೇಳ್ತಿರುವಾಗ, ಈ ಪುಣ್ಯಕ್ಷೇತ್ರಕ್ಕೆ ಬಂದ ಎಲ್ಲರಿಗೂ, ಸಮಸ್ತರಿಗೂ ಅಭಿನಂದನೆ.
ಲಾರೆನ್ಸ್ ಚರ್ಚ್ ಒಳಭಾಗದಲ್ಲಿ ಎಲ್ಲ ಭಕ್ತರಿಗೂ ಸಾಮೂಹಿಕ ಪ್ರಾರ್ಥನೆಗೆ ಅವಕಾಶವಿದ್ದು, ಚರ್ಚ್ ಹಿಂಭಾಗದಲ್ಲಿ ಪುಷ್ಕರಣಿ ಇದೆ. ಜಾತ್ರೆಗೆ ಆಗಮಿಸುವ ಎಲ್ಲ ಧರ್ಮೀಯರೂ ಪುಷ್ಕರಣಿಗೆ ತೆರಳಿ ನೀರನ್ನು ಮುಟ್ಟುವುದು ಇಲ್ಲಿನ ಸಂಪ್ರದಾಯ. ಉಳಿದಂತೆ ಕಳೆದ ವರ್ಷದ ಹರಕೆಯನ್ನು ಈ ಬಾರಿ ಸಂತ ಲಾರೆನ್ಸ್ ಸಲ್ಲಿಸುವುದು ಇಲ್ಲಿನ ವಾಡಿಕೆ. ಭಕ್ತಾದಿಗಳ ಸುರಕ್ಷತೆಗಾಗಿ ಬಸಿಲಿಕಾದ ಒಳಗಡೆ ಹಾಗೂ ಬಸಿಲಿಕದ ವಠಾರದಲ್ಲಿ 72 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಬಸಿಲಿಕಾದ ಬಲಬದಿಯಲ್ಲಿ ಅಂದರೆ ಪವಾಡ ಮೂರ್ತಿ ಪ್ರತಿಷ್ಠಾಪಿಸಿದ ಪಕ್ಕದಲ್ಲಿ ಕಥೋಲಿಕ್ ಕ್ರೈಸ್ತರಿಗೆ ಪಾಪನಿವೇದನೆಗೆ ವ್ಯವಸ್ಥೆ ಮಾಡಲಾಗುತ್ತದೆ.
ಸಹೋದರಿಯರೇ, ಸಂತ ಲಾರೆನ್ಸರ ಬಸಿಲಿಕದ ವಾರ್ಷಿಕ ಮಹೋತ್ಸವದಲ್ಲಿ ನಾವಿದ್ದೇವೆ. ಆದಿತ್ಯವಾರ ಆರಂಭಗೊಂಡಂಥ ಈ ಹಬ್ಬ ಇವತ್ತು ನಾಲ್ಕನೇ ದಿನಕ್ಕೆ ಮುನ್ನಡೆಯುತ್ತಾ ಉಂಟು. ಆದಿತ್ಯವಾರ ಸುಮಾರು 10:15ಕ್ಕೆ ನಮ್ಮ ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಕ್ ಲೋಬೋ ಇವರು ಮಾನಸ್ತಂಭದ ನಮ್ಮ ಬಸಿಲಿಕದ ಬಾವುಟವನ್ನು ಹಾರಿಸಿ ಇದಕ್ಕೆ ಚಾಲನೆ ಕೊಟ್ಟರು. ಆ ದಿವಸ 8 ಪೂಜೆಗಳು ನಡೆದವು. ಆದಿತ್ಯವಾರವಾದುದರಿಂದ, ರಜೆ ಆಗಿದ್ದರಿಂದ ಸುಮಾರು 3 ಲಕ್ಷಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ ಜನರು ಇಡೀ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸೋಮವಾರ ದಿವಸ ಅಸ್ವಸ್ಥರಿಗಾಗಿ, ವ್ಯಾಧಿಸ್ಥರಿಗಾಗಿ ಪೂಜೆಗಳಿಟ್ಟವು. 3 ಬಲಿ ಪೂಜೆಗಳು ಆಗಿದ್ದವು. ಆ ಪೂಜೆಗೂ ಕೂಡ ಸಹಸ್ರಾರು ಮಂದಿ ಹಾಜರಿದ್ದರು. ಮತ್ತು ವಿಶೇಷವಾಗಿ ರೋಗಿಗಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡಿದೆವು. ಮತ್ತು ಮಂಗಳವಾರ ದಿವಸ, ನಿನ್ನೆ ಮಂಗಳವಾರ ದಿವಸ ಸುಮಾರು 10 ಪೂಜೆಗಳು ನಡೆದವು. ಈ 10 ಪೂಜೆಗಳಲ್ಲಿ ವಿಶೇಷವಾಗಿ ಲಕ್ಷೋಪಲಕ್ಷ ಜನರು ಭಾಗವಹಿಸಿ ದೇವರಿಂದ ಆಶೀರ್ವಾದವನ್ನು ಪಟ್ಟು ಪುಣ್ಯವನ್ನು ಕಟ್ಟಿಕೊಂಡರು ಎನ್ನುವಂತಹ ವಿಶ್ವಾಸ ನಮಗಿದೆ. ಭರವಸೆ ನಿರಾಶೆಪಡಿಸುವುದಿಲ್ಲ ಎನ್ನುವಂಥ ಧ್ಯೇಯವಾಕ್ಯದೊಂದಿಗೆ ನಾವು ಈ ಹಬ್ಬದ ಸಂದೇಶದೊಂದಿಗೆ ಹಬ್ಬದ ಈ ಬಲಿಪೂಜೆಗಳನ್ನು ಅರ್ಪಿಸುತ್ತೇವೆ. ಇವತ್ತು ನಾಲ್ಕನೇ ದಿನ 10 ಗಂಟೆಗೆ ರಾತ್ರಿಗೆ ಕಡೆಯ ಬಲಿಪೂಜೆ ನಡೆಯುವುದು. ಈಗ 9 ಬಲಿಪೂಜೆಗಳು ಇವತ್ತು ಕೂಡ ನಡೆದವು. ಇವೆಲ್ಲವನ್ನು ಅವಲೋಕಿಸಿದಾಗ ಈ ವರ್ಷದಲ್ಲಿ ಜನಸಂಖ್ಯೆ, ಜನಸ್ತೋಮ, ಜನಸಾಗರ, ಭಕ್ತ ಪ್ರವಾಹ ನೋಡಿದರೆ ಇದುವೇ ಒಂದು ಪವಾಡ ಅಂತ ಹೇಳ್ಬೋದು. ಕಳೆದ ವರ್ಷಕ್ಕಿಂತ ಈ ವರ್ಷದಲ್ಲಿ ಸಾಕಷ್ಟು ಜನರು ಜಾತಿ, ಮತ, ಭೇದ ಭಾವವಿಲ್ಲದೆ ಇಲ್ಲಿ ಈ ಜಾಗದಲ್ಲಿ ಸೇರಿಕೊಂಡಿದ್ದಾರೆ. ಅದುವೇ ವಿಶೇಷತೆ, ಅದುವೇ ಪವಾಡ. ದೇವರು ಕರೆ ತಂದ ವಿನಃ ಸಂತ ಲಾರೆನ್ಸರು ಬರುವ ಜನರನ್ನು ಸ್ವಾಗತಿಸದೆ ವಿನಃ ಯಾರೂ ಬರುವುದಿಲ್ಲ. ದೇವರವರನ್ನು ಕರೆಸಿದ್ದಾರೆ, ಪುಣ್ಯವನ್ನು ಕಟ್ಟಿಸಿದ್ದಾರೆ. ನಿರಾಶೆ ಮಾಡಿಸುವುದಿಲ್ಲ. ಬದಲಾಗಿ ಭರವಸೆ ಸಿಗುವಂಥ ಜಾಗದಲ್ಲಿ ವಿಶ್ವಾಸವನ್ನಿಟ್ಟುಕೊಂಡು ಯಾರು ಈ ಜಾಗದಲ್ಲಿ ಬರುತ್ತಾರೋ ಖಂಡಿತವಾಗಿ ದೇವರವರಿಗೆ ಬರೀ ಕೈಯಲ್ಲಿ ವಾಪಸ್ ಕಳಿಸದೆ, ನಿರಾಶೆಯನ್ನು ಪಡಿಸದೆ, ಖಂಡಿತವಾಗಿ ದೇವರ ಅವರ ಪುತ್ರ ಯೇಸು ಕ್ರಿಸ್ತರ ಪ್ರೀತಿ ಮತ್ತು ಕರುಣೆಯಿಂದ ಎಲ್ಲವೂ ಸಿಗುತ್ತದೆ ಎನ್ನುವಂಥ ವಿಶ್ವಾಸ ನಮಗಿದೆ. ಆದ್ದರಿಂದ ಈ ಒಂದು ಜಾಗದಲ್ಲಿ ಲಕ್ಷೋಪಲಕ್ಷ ಲಕ್ಷ ಜನರು ಭಾಗವಹಿಸಿದ್ದಾರೆ. ಹೆಚ್ಚಿನ ರಾಜಕೀಯ ಧುರೀಣರು ಬಂದಿದ್ದಾರೆ. ವಿವಿಧ ಇಲಾಖೆಗಳ ಅಧಿಕಾರಿಗಳು ಬಂದಿದ್ದಾರೆ. ಖಂಡಿತವಾಗಿ ಈ ಜಾಗ ದೇವರು ಆಯ್ಕೆ ಮಾಡಿದಂಥ ಜಾಗ. ಸಂತ ಲೋರೆನ್ಸರ ಮಧ್ಯಸ್ಥಿಕೆ ಮೂಲಕ ದೇವರಿಗೆ ಮಹಿಮೆಪಡಿಸಲು ಬರುವಂಥ ಎಲ್ಲ ಯಾತ್ರಾರ್ಥಿಗಳಿಗೆ ಒಳ್ಳೆಯದಾಗಲು, ಈ ನಾಡಿಗೆ, ಈ ದೇಶಕ್ಕೆ, ಲೋಕ ಕಲ್ಯಾಣಕ್ಕೆ, ಅಭಿವೃದ್ಧಿಗಾಗಿ, ಲೋಕದ ಕಲ್ಯಾಣಕ್ಕಾಗಿ ಮಾಡುವಂಥ ನಾವು ಪ್ರಾರ್ಥನೆಗಳು ಖಂಡಿತವಾಗಿ ದೇವರು ಅದನ್ನು ಮನ್ನಿಸಿ ಸ್ವೀಕರಿಸ್ತಾರೆ ಅಂತ ನಮಗೆ ವಿಶ್ವಾಸ ಉಂಟು. ನಾವು ಅರ್ಪಿಸಿದಂಥ ಎಲ್ಲ ಬಲಿಪೂಜೆಗಳು ಖಂಡಿತವಾಗಿ ದೇವರಿಗೆ ಮನ್ನಣೆಯಾಗಿದೆ, ದೇವರಿಗೆ ಮಹಿಮೆಯಾಗುತ್ತದೆ. ಇಲ್ಲಿ ನಡೆಯುವಂಥ ಪಾಪ ನಿವೇದನೆಗಳಿಗೆ ಸುಮಾರು 40ಕ್ಕಿಂತ ಅಧಿಕ ಗುರುಗಳು ಇಲ್ಲಿ ಪಾಪ ನಿವೇದನಕ್ಕಾಗಿ ಬೆಳಿಗ್ಗೆ 8ರಿಂದ ರಾತ್ರಿ 12 ಗಂಟೆ ತನಕ, ಮಧ್ಯರಾತ್ರಿ ತನಕ ಅವಿರತವಾಗಿ ಪಾಪ ನಿವೇದನಕ್ಕೆ ಕುಳಿತುಕೊಳ್ಳುತ್ತಿದ್ದಾರೆ. ಅಂತೆಯೇ ಆ ಪೂಜಾ ವಿಧಾನಗಳಲ್ಲಿ ಗುರುಗಳು, ಉಪಯಾಜಕರುಗಳು, ಹಾಗೆಯೇ ಆರಿಸಲ್ಪಟ್ಟ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಸೇವಕರು, ನೂರಾರು ಮಂದಿ ಸ್ವಯಂ ಸೇವಕರು ವಿಶೇಷವಾಗಿ ಕೆಲಸ ಮಾಡ್ತಿದ್ದಾರೆ. ವಿಶೇಷವಾಗಿ ಜಾಗದಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಈ ವರ್ಷ ಎಲ್ಲವೂ ತಯಾರಾಗಿ ವ್ಯವಸ್ಥಿತ ರೀತಿಯಲ್ಲಿ ಕಾರ್ಯಕ್ರಮಗಳು ಆಗುತ್ತಾ ಉಂಟು. ಕಿವುಡರಿಗೆ ಕೇಳುವಂತೆ ಮಾಡಿದಂಥ, ಅಂಧಕಾರರಿಗೆ ದೃಷ್ಟಿ ಕೊಟ್ಟಂತಹ, ಸತ್ತವರಿಗೆ ಎಬ್ಬಿಸಿದಂತಹ ಮತ್ತು ದೆವ್ವಭೂತಗಳನ್ನು ಪೀಡಿಸಿ ದೆವ್ವಭೂತಗಳನ್ನು ಬಿಡುಗಡೆಗೊಳಿಸಿದ ಸ್ವಾಮಿ ಯೇಸು ಕ್ರಿಸ್ತರು ಸಂತ ಲೋರೆನ್ಸರ ಮೂಲಕ ಒಳ್ಳೆಯದನ್ನೇ ಮಾಡುತ್ತಾರೆ. ವಿಶ್ವಾಸವಿಟ್ಟುಕೊಂಡು, ಭರವಸೆಯನ್ನಿಟ್ಟುಕೊಂಡು ಬಂದಂಥ ಜನರಿಗೆ ಅವರಿಗೆ ಒಳ್ಳೆಯದಾಗುವಂಥ ವಿಶ್ವಾಸ ನಮಗಿದೆ. ಇನ್ನೂ ಈ ಕ್ಷೇತ್ರ ಬೆಳಗಲಿ, ಈ ಕ್ಷೇತ್ರದ ಮೂಲಕ ಎಲ್ಲರಿಗೆ ಒಳ್ಳೆಯದಾಗಲಿ, ಒಳಿತಾಗಲಿ, ಈ ನಾಡಿಗೆ, ಈ ದೇಶಕ್ಕೆ ಒಳಿತಾಗಲಿ ಎಂದು ಆಶಿಸಿ, ನಾಳೆಯ ದಿವಸ 8 ಗಂಟೆಗೆ ಪೂಜೆ, ಬಲಿಪೂಜೆ ಆರಂಭಗೊಳ್ಳುತ್ತದೆ. ಕಡೆಯ ಪೂಜೆ 8:30 ಗಂಟೆಗೆ ಕಡೆಯ ಪೂಜೆ. ಹೀಗೆ ನಾಳೆ ಒಂಬತ್ತು ಪೂಜೆಗಳು, ಎಂಟು ಪೂಜೆಗಳು ನಡೆಯಲ್ಪಡುವುದು. ತದನಂತರ ಪೂಜೆ ಆದ ನಂತರ, ಬಲಿಪೂಜೆ ಆದ ನಂತರ ಸಾರ್ವಜನಿಕ ಪ್ರದರ್ಶನಕ್ಕಾಗಿ ಇಟ್ಟಂತಹ ಯೇಸು, ನಮ್ಮ ಸಂತ ಲೋರೆನ್ಸರ ಪವಾಡ ಮೂರ್ತಿಯನ್ನು ಪುನಃ ಮೆರವಣಿಗೆಯಲ್ಲಿ ವಿಜೃಂಭಣೆಯಿಂದ ನಾವು ಆ ಜಾಗಕ್ಕೆ ಅದರ ಮುಂದಿನ ವರ್ಷ ತನಕ ತೆಗೆಯುವ ತನಕ ಆ ಜಾಗದಲ್ಲಿ ಇಡುತ್ತೇವೆ. ಅದೇ ರೀತಿಯಲ್ಲಿ ಸಂತ ಲೋರೆನ್ಸರ ಅವಶೇಷದ ಆ ಒಂದು ಪ್ರತಿಮೆಯನ್ನು ಕೂಡ ಮೆರವಣಿಗೆಯಲ್ಲಿ ತಂದು ಆ ಜಾಗಕ್ಕೆ ನಾವು ಇಡುತ್ತೇವೆ. ಆದ್ದರಿಂದ ಕಡೆಯ ಪೂಜೆ ನಾಳೆ 8:30 ಗಂಟೆಗೆ ಸರಿಯಾಗಿ ನಡೆಯಲ್ಪಡುವುದು. ಈ ಎಲ್ಲ ವಿಶೇಷತೆ ನೋಡುವಾಗ ಸ್ವತಃ ಸಂತ ಲೋರೆನ್ಸರ ಮಧ್ಯಸ್ಥಿಕೆಯ ಮೂಲಕ, ಅವರ ಬಿನ್ನಹದ ಮೂಲಕ, ಅವರ ಮುಂದಾಳತ್ವದಲ್ಲಿಯೇ ಈ ಹಬ್ಬದ ಕಾರ್ಯಕ್ರಮ ನಡೀತಿದೆ. ದೇವರು ನಮ್ಮೆಲ್ಲ
ಅತ್ತೂರು ಜಾತ್ರೆ ಪ್ರಾರಂಭವಾಯಿತೆಂದರೆ ಕಾರ್ಕಳದಲ್ಲಿ ರಾತ್ರಿ ಆಗುವುದಿಲ್ಲ ಎಂದೇ ಪ್ರತೀತಿ. 5 ದಿನ ಹಗಲು ರಾತ್ರಿ ಎನ್ನದೇ ಜನಸಾಗರವೇ ಇಲ್ಲಿಗೆ ಹರಿದು ಬರುತ್ತದೆ. ಸಂತ ಲಾರೆನ್ಸ್ ಚರ್ಚಂತೂ ವರ್ಣಮಯ ಬೆಳಕಿನಿಂದ ಮಿಂದೇಳುತ್ತಿದ್ದು, ನೋಡಲು ಎರಡು ಕಣ್ಣು ಸಾಲದು ಎಂಬಂತೆ ತನ್ನ ಚೆಲುವನ್ನು ಭಕ್ತರಿಗಾಗಿ ತೆರೆದಿಟ್ಟಿದೆ.